और लोकार्पण करके यहां आया हूं।
ದೆಹಲಿಯ ವಿಧಾನಸಭಾ ಚುನಾವಣೆಯ ಪ್ರಚಾರದ ಸಮಯದಲ್ಲಿ narendra modi ಅವರು 30 ಸೆಕೆಂಡ್ಗಳ ಕಾಲ ತಮ್ಮ ಭಾಷಣವನ್ನು ನಿಲ್ಲಿಸಿದ್ದಾರೆ. ಯಾಕಪ್ಪ ಅನ್ನುವಂತಹ ಕಾರಣವನ್ನು ನೋಡಿದಾಗ teleprompter ಅವ್ರಿಗೆ ಕೈ ಕೊಟ್ಟಿದೆ ಅನ್ನುವಂತಹ ವಿಷಯ ತಿಳಿತಾ ಇದೆ. ಈ ಮುಖಾಂತರ narendra modi ಅವರು ಸಾರ್ವಜನಿಕ ಸಭೆಗಳಲ್ಲಿ teleprompterನ ಸಹಾಯದ ಮುಖಾಂತರ ತಮ್ಮ ಭಾಷಣವನ್ನು ಮಾಡ್ತಾರೆ ಅನ್ನುವಂತಹ ಸುದ್ದಿ ತುಂಬ ಹಳೆಯದಾಗಿತ್ತು. ಬಟ್ ಪ್ರಸ್ತುತ ಇಂದು ದೆಹಲಿಯ ಒಂದು BJP ಅಭ್ಯರ್ಥಿಗಳ ಪರವಾಗಿ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಸಂದರ್ಭದಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ತಮ್ಮ teleprompterನ ಕೈಕೊಟ್ಟಿದ್ದ ಸಂದರ್ಭದಲ್ಲಿ ಅವರು ಕಕ್ಕಾಬಿಕ್ಕಿಯಾಗಿ 30 ಸೆಕೆಂಡ್ಗಳ ಕಾಲ ತಮ್ಮ ಭಾಷಣವನ್ನು ನಿಲ್ಲಿಸಿದ್ದಾರೆ. ಈ ಮುಖಾಂತರ narendra modi ಅವರು teleprompterನ ಒಂದು ಕೈ ಕೊಟ್ಟಿದ್ದ ಒಂದು ವಿಡಿಯೋ ಏನಿದೆಯಲ್ಲ, ಅವರ ಕಕ್ಕಾಬಿಕ್ಕಿಯಾಗಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾಯಿದೆ. ಇದಕ್ಕೆ ಸಂಬಂಧಪಟ್ಟಾಗೆ AAP ಕೂಡ ವ್ಯಂಗ್ಯವಾಡಿದೆ. ಸೊ ಈ ಒಂದು ಚರ್ಚೆಯನ್ನು ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ಸೊ BJPಯ narendra modi ಅವರು, prime minister narendra modi ಅವರು teleprompterನ ಸಹಾಯದ ಮುಖಾಂತರ ಸಾರ್ವಜನಿಕ ಸಭೆಗಳಲ್ಲಿ ಸಾರ್ವಜನಿಕವಾಗಿ ಅವರು ಭಾಷಣವನ್ನು ಮಾಡ್ತಾರೆ ಅನ್ನುವಂತಹ ಒಂದು ಸುದ್ದಿಯನ್ನು ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ಈ ಮುಖಾಂತರ ದೆಹಲಿಯ ಪ್ರಚಾರ ಸಭೆಯಲ್ಲಿ ಒಂದು ರೀತಿಯಾದಂಥ 30 ಸೆಕೆಂಡ್ಗಳ ಕಾಲ ಭಾಷಣವನ್ನು ನಿಲ್ಲಿಸಿ ಕಕ್ಕಾಬಿಕ್ಕಿಯಾಗಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ ಅನ್ನುವಂಥದ್ದು ಸುದ್ದಿ ಆಗ್ತಿದೆ ಸ್ನೇಹಿತರೆ. ಸೊ ಇದಷ್ಟೇ ಅಲ್ಲ ಸ್ನೇಹಿತರೆ, ಹಿಂದೆನೂ ಕೂಡ ಆಗಸ್ಟ್ 15ರ 2022 ಆಗಸ್ಟ್ 15ರ ಒಂದು ಸ್ವಾತಂತ್ರ್ಯೋತ್ಸವ ಭಾಷಣವನ್ನು ಕುರಿತು ಮಾತನಾಡುವ ಸಂದರ್ಭದಲ್ಲಿ ಕೂಡ teleprompter ಕೈಕೊಟ್ಟವರು ಆ ದಿನವೂ ಕೂಡ ಕೆಲವು ಸೆಕೆಂಡ್ಗಳ ಕಾಲ ಭಾಷಣವನ್ನು ನಿಲ್ಲಿಸಿದ್ದು ನೋಡಿದ್ವಿ. ಅದಲ್ಲದೆ ವಿದೇಶಕ್ಕೆ ಹೋದಾಗೂ ಕೂಡ ಅವರು teleprompterನ ಸಹಾಯದ ಮುಖಾಂತರ ತಮ್ಮ ಭಾಷಣಗಳನ್ನ ಮಾಡ್ತಾರೆ ಅನ್ನುವಂಥದ್ದು ಸುದ್ದಿ ಇದೆ ಸ್ನೇಹಿತರೆ. ಸೊ ಈ ಮುಖಾಂತರ prime minister narendra modi ಅವರಿಗೆ teleprompter ಕೈ ಕೊಡುವ ಮುಖಾಂತರ ಅವರನ್ನು ಒಂದು ರೀತಿ ಕಕ್ಕಾಬಿಕ್ಕಿಗೊಳಿಸಿದೆ ಅನ್ನುವಂಥದ್ದಷ್ಟೇ ವಿಷಯ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಯಾರೇನೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.